ತಾಲೂಕಿನ ವಿದ್ಯಾಸಂಸ್ಥೆ ವತಿಯಿಂದ ಹಮ್ಮಿಕೊಂಡಿದ್ದ ಹದಿನೇಳನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆ ದೀಪಕ್ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಪೋಷಕರು ತಮ್ಮ ಇಂದಿನ ದಿನವನ್ನು ಮಕ್ಕಳಿಗಾಗಿ ತ್ಯಾಗ ಮಾಡಿದರೆ ಮಕ್ಕಳು ಉತ್ತಮ ನಾಳೆಗಳನ್ನು ಹೊಂದಲು ಸಾಧ್ಯವಾಗುತ್ತದೆ. ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಪೋಷಕರ ಮತ್ತು ಶಿಕ್ಷಕರ ನಡುವೆ ನಿರಂತರ ಸಂಪರ್ಕ ಅಗತ್ಯ ಎಂದು ತಿಳಿಸಿದರು. ತಹಸೀಲ್ದಾರ್ ಮೋಹನ್ ಕುಮಾರ್ ಮಾತನಾಡಿ, ನೀವು ಮಕ್ಕಳನ್ನು ಹೇಗೆ ಬೆಳೆಸುತ್ತೀರಿ, ಅವರಿಗೆ ಯಾವ ರೀತಿ ಮಾರ್ಗದರ್ಶನ ನೀಡುತ್ತೀರಿ ಎಂಬುದರ ಮೇಲೆ ಅವರ ಭವಿಷ್ಯ ಅಡಗಿದೆ ಎಂದು ಹೇಳಿದರು. ಸಂಸ್ಥಾಪಕ ಧರ್ಮದರ್ಶಿಗಳಾದ ಬಿ ರಾಜಮ್ಮ ಅಧ್ಯಕ್ಷತೆ ವಹಿಸಿದ್ದರು. ಬಳಿಕ ಶಾಲಾ ಮಕ್ಕಳ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿ ಮೋಹನ್ ಕುಮಾರಿ, ಎಚ್ಎಲ್ ಶಶಿಧರ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ರಾಧಿಕಾ ಶ್ರೀನಾಥ್, ಉಪಾಧ್ಯಕ್ಷರಾದ ಶಿವಕುಮಾರ್, ಹನ್ನೊಂದನೇ ವಾರ್ಡ್ ಸದಸ್ಯರಾದ ಚಲುವಕೃಷ್ಣ, ಶಾಲಾ ಮುಖ್ಯೋಪಾಧ್ಯಾಯ ಸತೀಶ್ ಎಚ್ಎಸ್, ಮುಖ್ಯೋಪಾಧ್ಯಾಯಿನಿ ಮಂಜುಳಾಯನ್, ಶಾಲಾ ಮಂತ್ರಿಮಂಡಲದ ವಿದ್ಯಾರ್ಥಿಗಳು, ಪ್ರಗತಿ ವಿದ್ಯಾಸಂಸ್ಥೆಯ ಶಿಕ್ಷಕೇತರ ವರ್ಗದವರು ಹಾಜರಿದ್ದರು.
ನಿನ್ನ ಮಗಳಿಗೆ ಯಾವುದರಲ್ಲಿ ಆಸಕ್ತಿ ಇದೆ, ಆತ ಯಾವುದರಲ್ಲಿ ಸಮರ್ಥನಿದ್ದೇನೆ, ಆತನೊಂದಿಗೆ ನಾನು ಏನನ್ನಾಗಿ ಮಾಡಬಹುದು, ಅವನು ಯಾವ ವಿಚಾರ ಬಗ್ಗೆ ಅವನು ಹೆಚ್ಚು ಆಸಕ್ತಿಯನ್ನು ಹೊಂದುತ್ತಾನೆ ಇದೆಯಾ, ಸಂಗೀತ ಮತ್ತೆ ಸಂಸ್ಕೃತಿ ಮೇಲೆ ಆಸಕ್ತಿ ಇದೆಯಾ, ಅಥವಾ ಒಬ್ಬ ಅಧಿಕಾರ.
ಅಂತ. ಅಂದ್ರೆ ನಾವ್ ಯಾವುದೇ ಮಕ್ಕಳನ್ನು ನೋಡಿದ್ರು, ದೀಪಕ್ ಅವ್ರು ತುಂಬಾ ಚೆನ್ನಾಗಿ ಅದನ್ನ ಆಡು ಭಾಷೆಯಲ್ಲಿ ಹೇಳಿದ್ರು. ಯಾವುದೇ ಮಕ್ಕಳನ್ನ ನೋಡಿದ್ರು ನಮಗೆ ಮಕ್ಕಳಲ್ಲಿ ಮಕ್ಕಳು ಕಾಣಿಸ್ತಾ ಇಲ್ಲ, ಮಕ್ಕಳಲ್ಲಿ ಮಕ್ಕಳು ಕಾಣಿಸ್ತಾ ಇಲ್ಲ. ಅವರಲ್ಲಿ ವಯಸ್ಸಿಗೆ ಮೀರಿದ ಪ್ರಬುದ್ಧತೆಯನ್ನು ನಾವು ನೋಡ್ತಾ ಇದ್ದೀವಿ. ಪ್ರಬುದ್ಧತೆ ಅಂತ ಹೇಳಿದ್ರೆ ಈ ಮಕ್ಕಳ ಬಾಯಲ್ಲಿ ಇಂಥ ಮಾತು ಬರುತ್ತಾ ಅಂತ ನೀವು ಪೋಷಕರುಗಳು ಕೂಡ ನಿಮ್ಮ ಮನೆಯಲ್ಲಿ ಆ ಮಕ್ಕಳು ಆಡೋ ಮಾತುಗಳನ್ನ ನೋಡ್ಕೊಂಡು ಆಶ್ಚರ್ಯ ಪಟ್ಟಿರ್ತೀರ, ಎಲ್ಲಿ ಕಲಿತಾ ಇದ್ದಾರೆ ಇವರು ಅಂತ. ಸೊ ನಾವು ಸಣ್ಣವ್ರು ಇರ್ಬೇಕಾದ್ರೆ ನಮ್ಮನ್ನೆಲ್ಲ ಹೆಚ್ಚು ಟಿವಿ ನೋಡ್ತಾರೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ರು ನಮ್ಮ ನಮ್ಮ ಪೇರೆಂಟ್ಸ್ ಎಲ್ಲ ಹೇಳ್ತಾ ಇದ್ರು, ಜಾಸ್ತಿ ಟಿವಿ ನೋಡ್ತಾರೆ ಇವತ್ತಿನ ಮಕ್ಕಳು ಅಂದ್ಬಿಟ್ಟು ಅಂತ. ಈಗ ನಾವು ಟಿವಿ ಅವಾಗ ಇದ್ದಿದ್ದು ಎರಡೇ, ಐದರ್ ನಾವು ಟಿವಿ ನೋಡ್ಬೇಕಿತ್ತು, ಇಲ್ಲ ಅಂದ್ರೆ ಹೊರಗಡೆ ಹೋಗಿ ಆಟ ಆಡ್ಬೇಕಾಗಿತ್ತು. ಇವತ್ತಿನ ಮಕ್ಕಳು ಈ ಎರಡೂ ಮಾಡಲ್ಲ, ಆಟನೂ ಆಡಲ್ಲ, ಟಿವಿನೂ ನೋಡಲ್ಲ. ಅವರು ಟಿವಿ ನೋಡ್ತಾರೆ ಅಂದ್ರೆ ಅದರಲ್ಲಿ ಇಂಟರ್ನೆಟ್ ಕನೆಕ್ಷನ್ ಇದ್ದಂತ ವಸ್ತುಗಳನ್ನ ಮಾತ್ರ ನೋಡ್ತಾ ಇದ್ದಾರೆ. ಅಂದ್ರೆ ಯಾವುದೇ ಒಂದು ಅತಿ ಆದ್ರೆ ಅಮೃತದ ವಿಷ ಆಗುತ್ತೆ ಅನ್ನೋ ಒಂದು ಗಾದೆ ಮಾತು ಇವತ್ತಿನ ದಿನದ ನಾವು ಮಕ್ಕಳಲ್ಲಿ ನಾವು ನೋಡ್ತಾ ಇದ್ದೀವಿ. ಅಫ್ಕೋರ್ಸ್ ಟೆಕ್ನಾಲಜಿಯ ಒಂದು ಅವಶ್ಯಕತೆ ಇವತ್ತಿನ ಒಂದು ಪ್ರಸ್ತುತದ ಜಗತ್ತಿಗೆ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರುವಂಥದ್ದು. ಟೆಕ್ನಾಲಜಿಯಿಂದ ನಾವು ಬದುಕೋದಕ್ಕಾಗಲ್ಲ, ಅಷ್ಟರ ಮಟ್ಟಿಗೆ ನಮ್ಮನ್ನ ತಾಂತ್ರಿಕತೆ ಆವರಿಸ್ಕೊಂಡಿದೆ. ಆದ್ರೆ ನಾವು ಮಕ್ಕಳಲ್ಲಿ ಎಷ್ಟು ಮಟ್ಟಿಗೆ ನಾವು ತಾಂತ್ರಿಕತೆನ ಇಂಟ್ರೊಡ್ಯೂಸ್ ಮಾಡಬೇಕು ಅನ್ನೋ ಒಂದು ರೂಪುರೇಷೆಗಳನ್ನ ಅಳವಡಿಸ್ಕೊಳ್ಳೋದ್ರಲ್ಲಿ ನಾವು ಇದಾಗ್ತಾ ಇದ್ದೀವಿ. ಎಷ್ಟೋ ಸಲ ನಾವು ಹೇಳ್ತೀವಿ, ಇವತ್ತಿನ ದಿನದಲ್ಲಿ ನನ್ನ ಸ್ನೇಹಿತರುಗಳು ಎಷ್ಟೋ ಜನ I A S, I P S, K A S ವರ್ಗದ ಅಧಿಕಾರಿ ಮಿತ್ರರನ್ನ ನಾವು ಮಾತಾಡ್ತಾ ಇದ್ದಾಗ ಅವರು ಹೇಳೋ ಒಂದೇ ಇದು, ಇವತ್ತಿನ ದಿನದ ಬಹಳ ಮಟ್ಟದ ಒಂದು ಚಾಲೆಂಜಿಂಗ್ ಅಂದ್ರೆ to be a good parents ಅಥವಾ ಪೇರೆಂಟಿಂಗ್ ಅಂತ ಏನ್ ಹೇಳ್ತೀವಿ, ಒಂದು ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು ಅನ್ನೋದನ್ನ ಅನ್ನೋ ವಿಷಯ ತುಂಬಾ ಕ್ಲಿಷ್ಟಕರವಾಗಿದೆ. ದೀಪಕ್ ಅವರು ತುಂಬಾ.
ಹದಿನೇಳು ವರ್ಷಗಳಿಂದ ಒಂದು ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿ ಎಲ್ಲ ಏಳು ಬೀಳುಗಳನ್ನ, ಸವಾಲುಗಳನ್ನ ದಾಟಿ ಒಂದು ಸಂಸ್ಥೆಯನ್ನು ಯಶಸ್ವಿಯಾಗಿ ಮುನ್ನಡೆಸ್ಕೊಂಡು ಬರ್ತಾ ಇದ್ದಾರೆ. ಆರಂಭದಲ್ಲಿ ಮಾತಾಡ್ತಾ ರಾಷ್ಟ್ರಪತಿಗಳಾದಂಥ doctor A P J Abdul Kalam ಅವರ ನುಡಿಗಳನ್ನ ನಿಮ್ಮ ಮುಖ್ಯ ಶಿಕ್ಷಕರು ಸತೀಶ್ ಅವರು ಹೇಳಿದ್ರು. ಶಿಕ್ಷಣದ ಮಹತ್ವ, ತಂದೆ ತಾಯಿಯ ಮಹತ್ವ ಮತ್ತೆ ಒಂದು ಶಿಕ್ಷಣ ಸಂಸ್ಥೆಯ ಮಹತ್ವ ಬಗ್ಗೆ ಮಾತಾಡ್ತಾ ಹೇಳಿದ್ರು. ಬಹುಶಃ ನಾನು ಮತ್ತೆ ಮೇಡಮ್ ದಂಡಾಧಿಕಾರಿಗಳು ಮಾತಾಡ್ತಾ, ಪ್ರಸ್ತುತ ಜಗತ್ತಿನಲ್ಲಿ ಮಕ್ಕಳನ್ನ ನಿರ್ವಹಣೆ ಮಾಡೋದು, ಶಿಕ್ಷಣವನ್ನ ಕೊಡೋದು, ಅವರ ಜವಾಬ್ದಾರಿಗಳನ್ನು ಹೊರುವಂಥದ್ದು ಪೋಷಕರಿಗೆ ಎಷ್ಟು ದೊಡ್ಡ ಸವಾಲಾಗಿದೆ, ನಾವು ಯಾವ ಜಗತ್ತಿನಲ್ಲಿದ್ದೇವೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ವಿ. ಬಹುಶಃ ಇವತ್ತೆಲ್ಲ ಕೂಡ ಮಕ್ಕಳು ಮತ್ತೆ ಶಿಕ್ಷಕರಲ್ಲಿ ಬಂದಿದ್ದೀರಿ. ಎಲ್ಲ ವರ್ಗ, ಸಮಾಜದ ಎಲ್ಲ ವರ್ಗದ ಎಲ್ಲ ಹಿನ್ನೆಲೆಯ ಪೋಷಕರು ನೀವು ಇಲ್ಲಿದ್ದೀರಿ. ನಾನು ಇವತ್ತು ಒಂದನ್ನ ನೆನ್ಸ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಇವತ್ತು ನಾವೆಲ್ಲ ಸೇರಿ ದೀಪವನ್ನ ಬೆಳಗಿಸಿದ್ವಿ. ಆ ದೀಪ ಎಲ್ಲಿವರೆಗೂ ನಮ್ಮ ಮುಂದೆ ಪ್ರಜ್ವಲಿಸ್ತಾ ಇರ್ತದೆ ಅಂತ ಹೇಳಿದ್ರೆ, ಒಂದು ಬತ್ತಿ ಸುಟ್ಟೋಗೋವರೆಗೂ ಅದು ಪ್ರಜ್ವಲಿಸ್ತಾ ಇರ್ತದೆ, ಇನ್ನೊಂದು ಎಣ್ಣೆ ಇರೋವರೆಗೂ ಮಾತ್ರ ಪ್ರಜ್ವಲಿಸ್ತಾ ಇರ್ತದೆ. ಆದ್ರೆ ಯಾವುದಾದ್ರೂ ಒಂದು ಬೆಳಕು ನಮ್ಮ ಬದುಕಿನ ಉದ್ದಕ್ಕೂ, ನಮ್ಮ ಜೀವನದ ಉದ್ದಕ್ಕೂ, ನಮ್ಮ ಸಮಸ್ಯೆಗಳಿಗೆ, ಸವಾಲುಗಳಿಗೆ, ಎಲ್ಲದಕ್ಕೂ ಬೆಳಕಾಗಿ ನಿಲ್ಲಬಹುದಂತ ಒಂದು ಶಾಶ್ವತ ಬೆಳಕು ಮನುಷ್ಯನಿಗೆ ಯಾವ್ದಾದ್ರು ಇದ್ರೆ ಅದು ಶಿಕ್ಷಣ, ವಿದ್ಯೆ. ಅದನ್ನ ನಾವು ನಮ್ಮ ಮಕ್ಕಳಿಗೆ ಕೊಟ್ಬಿಟ್ರೆ ನೀವು ಇನ್ಯಾವ ಬೆಳಕನ್ನು ಕೂಡ ಕೊಡೋದು ಬೇಕಾಗಿಲ್ಲ.
ಆ ಶಿಕ್ಷಣದ ಬೆಳಕಿನ ಬಗ್ಗೆ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ನಮ್ಮ ಏಳಿಗೆ, ನಮ್ಮ ಉದ್ಧಾರ ಶಿಕ್ಷಣದಿಂದ ಮಾತ್ರ ಸಾಧ್ಯ ಅನ್ನೋ ಮಾತನ್ನು ಹೇಳಿದ್ದಾರೆ. ಬಹುಶಃ ಅಂಥವರ ಮಾತನ್ನೇ ಆದರ್ಶವಾಗಿ ಇಟ್ಕೊಂಡು ಪ್ರಗತಿ ವಿದ್ಯಾ ಸಂಸ್ಥೆಯವರು ಇಲ್ಲಿಯ ಮಕ್ಕಳಿಗೆ ಶಿಕ್ಷಣವನ್ನ ಕೊಡುವಂತ ಒಂದು ವಾತಾವರಣವನ್ನ ಇಲ್ಲಿ ಸೃಷ್ಟಿ ಮಾಡಿದಿರಿ. ಆ ಕಾರಣಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ನಾನು ಅತ್ಯಂತ ಹೃದಯಪೂರ್ವಕವಾಗಿ ಕೃತಜ್ಞತೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ನಾವು ಯಾವ ಜಗತ್ತಿನಲ್ಲಿದ್ದೇವೆ, ಇಲ್ಲಿ ಎಲ್ಲರೂ ಕೂಡ ಬಹಳ ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದ ಹಿನ್ನೆಲೆಯಲ್ಲಿರುವಂತಹ ಪೋಷಕರು ನೀವು ಇಲ್ಲಿದ್ದೀರಿ. ನಿಮಗೆ ಪ್ರಪಂಚ ಬೇರೆ ತರ ಕಾಣ್ತಿರ್ಬೋದು, ಸಮಾಜ ಬೇರೆ ತರ ಕಾಣ್ತಿರ್ಬೋದು. ಕಾಲ ಒಂದಿತ್ತು, ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಬಿಟ್ರೆ ಸಾಕಪ್ಪ ಅಂತ ಒಂದು ಕಾಲ ಇತ್ತು. ಅವರು ಎಸ್ ಎಲ್ ಸಿ ಸಿ ಮಾಡ್ಬಿಟ್ರೆ, ಡಿಗ್ರಿ ಮಾಡ್ಬಿಟ್ರೆ ಸಾಕು, ನನ್ನ ಮಕ್ಕಳಿಗೊಂದು ಎಜುಕೇಶನ್ ಕೊಟ್ಬಿಟ್ರೆ ಸಾಕು ಅನ್ನೋದಿತ್ತು. ಆದ್ರೆ ಇವತ್ತು ಜಗತ್ತು ತುಂಬಾ ವೇಗವಾಗಿ ಬದಲಾಗ್ಬಿಟ್ಟಿದೆ. ನಮಗೇ ಗೊತ್ತಿಲ್ಲದಂಗೆ ಬದಲಾಗಿದೆ. ವೇಗವಾಗಿ ಬದಲಾದಂಥ ಕಾಲಮಾನಕ್ಕೆ ನಮ್ಮ ಮಕ್ಕಳು ಮತ್ತೆ ತಲೆಮಾರುಗಳು ಕೂಡ ಬದಲಾಗ್ತಾ ಇದ್ದಾವೆ. ಮೊದಲು ನಮಗೆ ಹದಿನೈದು ವರ್ಷ ಆಗಿದ್ರು, ಹದಿನಾರು ವರ್ಷ ಆಗಿದ್ರು ನಮ್ಗೆ ಏನೂ ಅರ್ಥ ಆಗ್ತಾ ಇರಲಿಲ್ಲ. ಆದ್ರೆ ಇವತ್ತು ಮುಂದೆ ಐವತ್ತು ವರ್ಷಕ್ಕೆ ಒಂದು ಜನರೇಷನ್ ಬದಲಾಗ್ತಿತ್ತು, ಆಮೇಲೆ ನಲವತ್ತು ವರ್ಷಕ್ಕೆ ಒಂದು ಜನರೇಷನ್ ಬದಲಾಗಕ್ಕೆ ಶುರುವಾಯಿತು, ಆಮೇಲೆ ಮೂವತ್ತು ವರ್ಷಕ್ಕೆ, ಇಪ್ಪತ್ತು ವರ್ಷಕ್ಕೆ, ಹತ್ತು ವರ್ಷಕ್ಕೆ, ಇವತ್ತು ಐದು ವರ್ಷಕ್ಕೆ ಒಂದು ಜನರೇಷನ್ ಬದಲಾಗ್ತಾ ಇದೆ. ಐದು ವರ್ಷದ ಮಗು ಹತ್ತು ವರ್ಷದ ಮಗು ತರ ಬಿಹೇವ್ ಮಾಡ್ತಾ ಇದೆ. ಹತ್ತು ವರ್ಷದ ಮಗು ಹದಿನೈದು ವರ್ಷದ ತರ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡಿದೆ. ಇಪ್ಪತ್ತು ವರ್ಷದ ಒಬ್ಬ ಯುವಕ ಅರವತ್ತು ವರ್ಷದ ಮುದುಕನ್ ತರ.